ಹಾಯ್, ಹಲೋ, ನಮಸ್ತೆ, welcome back my channel. ಇವತ್ತು ಏನು ಕೆಲಸ ಮಾಡ್ತೀನಿ ಅಂತೇಳಿ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಬನ್ನಿ. ಇವತ್ತೇನಿಲ್ಲ, ಜಾಸ್ತಿ ಶುಂಠಿ ಮೇಲೆ ಹಳ ಬಂದಿದೆ ಆಲ್ರೆಡಿ, ಟ್ವೆಂಟಿ ಡೇಸ್ ಆಗೋಯ್ತಲ್ಲ. ಸೊ ಹಾಗಾಗಿ ಅದಕ್ಕೆ ಸ್ಪ್ರೇ ಮಾಡಬೇಕು. ಆ್ಯಂಡ್ ಮೆಣಸಿನ ಗಿಡ ಕೂಡ ದೊಡ್ಡವಾಗಿದೆ, ಅದಕ್ಕೆ ಮಣ್ಣು ಕೊಡೋದು, ಅದು ಮತ್ತು ಅದಕ್ಕೆ ಗೊಬ್ಬರ ತೊಗೊಂಡೋಗ್ಬೇಕು. ಸೊ ಇದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ಬನ್ನಿ ನಮ್ಮ ಜೊತೆ, ಸಪೋರ್ಟ್ ಮಾಡ್ತಾರೆ. ಹೀಗೆ ಸಬ್ಸ್ಕ್ರೈಬು ಮಾಡ್ಕೊಂಡಿರೋರಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಮಾಡ್ಕೊಳ್ದೇ ಇದ್ದವರು ಕೂಡ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹೀಗೆ ಮಾಡ್ತಾಯಿರಿ. ಸೊ ನೋಡೋಣ ಬನ್ನಿ ಇವತ್ತು ಏನು ಕೆಲಸ ಏನು ಅಂತೇಳಿ. Let's go. ಒಂದು ಮೆಣಸು ಬಳ್ಳಿ ಫುಲ್ಲು ಬಿಸಿಲಿಗೆ ಒಣಗೋಗ್ತಾಯಿದೆ. ಸೊ ಅದಕ್ಕೆ ಒಂದು ಬಿಂದಿಗೆ ನೀರು ಎತ್ಕೊಂಡು ಹೋಗ್ತಾ ಇದ್ದೀನಿ. ಆ ಬಳ್ಳಿ ಸಾಯೋದು ನೋಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಸೊ ಅದಕ್ಕೆ ನೋಡಿ, ಅದೇ ಬಳ್ಳಿ. ಈ ಬಳ್ಳಿಗೆ ನೀರು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ತ್ರೀ ಫೋರ್ ಡೇಸ್ ಬಿಟ್ಟು ಮತ್ತೆ ಹಾಕಿದ್ರೆ ಅದು ಬದುಕೊಳ್ಳುತ್ತೆ. ಅಷ್ಟರಲ್ಲಿ ಮಳೆ ಏನು ಬಂದರೆ ಸರಿ ಆಗುತ್ತದು. ಚಿಕ್ಕ ಬೀಳು, ಆ ಬೀಳ್ಸ್ ಬೀಳನ್ನ ಬೆಳೆಸೋದಕ್ಕೆ ಆಲ್ಮೋಸ್ಟ್ ನೋಡಿ ಅಷ್ಟು ಬರಬೇಕು ಅಂದರೆ ಒಂದು ಎರಡು ವರ್ಷ ಬೇಕು. ಎರಡು ಬಿಂದಿಗೆ ಹುಯ್ದರೆ ಸಾಕು, ಬಂದ್ಬಿಡುತ್ತೆ. ಅದೆಲ್ಲ ಮಾಡಿ ಮುಗಿಸಿ ಬಂದೆ ನೋಡಿ ಗದ್ದೆ ಹತ್ರ. ಸ್ಟಾರ್ಟ್ ಮಣ್ಣು ಕೊಡ್ತಿದ್ದಾರೆ ನೋಡಿ. ಇದು ಗಿಡ ದೊಡ್ಡವಾಗಿದೆ ಅಂತ ಹೇಳಿದ್ನಲ್ಲ, ನೋಡಿ ಸ್ಟ್ರೈಟ್ ಬಂದಿದೆ. ನಮ್ಮ ಅಪ್ಪ ಅವರು ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವನೇ ಲೋಕೇಶ್ ಕುಮಾರ್ ಅಣ್ಣ ಬಾಂಡು, ಅವನೊಬ್ಬ ಕೊಡ್ತಿದ್ದಾನೆ. ಸೊ ಇವನು ಚಂದ್ರ ಅಂತೇಳಿ ಇವನೊಬ್ಬ ಕೊಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮೆಣಸಿನ್ಕಾಯಿಗೆ ಒಳ್ಳೆ ರೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಈ ಸರಿ, ನೋಡುವ ಹೆಂಗೆ ಹೆಂಗಾಗುತ್ತೆ. ಸೊ ಜೊತೆಗೆ ನೋಡಿ ಇನ್ನೊಂದು ಕೆಲಸ ಆಗ್ತಾಯಿದೆ ಇವತ್ತು. ಎಷ್ಟು ಕೆಲಸಗಳು ಅಂದ್ ಅಗ್ರಿಕಲ್ಚರ್ ಅಂದರೆ ನೋಡಿ ಎಷ್ಟು ಕೆಲಸಗಳಿರುತ್ತೆ. ಸ್ಟಾರ್ಟಿಂಗಿಂದ ನಾನು ಏನೇನೆಲ್ಲ ಮಾ ನೋಡ್ಕೊಂಬಂದೆ ಮಾಡ್ಕೊಂಬಂದೆ ನೋಡಿ. ಇದು ಕಡಲೆ ಹಾಕಿದ್ದೆ ಅಂತ ಹೇಳಿದ್ವಲ್ಲ, ಕಡಲೆಗೆ ಅದು ನೇಗ್ಲು ಹೊಡೆಸ್ತಾ ಇರೋವಂಥದ್ದು. ಹಳ ಬಂದಿದೆ ಮಿಡ್ಲಲ್ಲಿ. ಸೊ ಹಾಗಾಗಿ ಇವಾಗೆಲ್ಲ ಔಷಧಿಗಳು ಬಂದಿದ್ದಾವೆ. ಕಡಲೆ ಬಿ ಕಡಲೆ ಬಿಟ್ಟು ಹಳ ಎಲ್ಲ ಸಾಯುತ್ತೆ, ಕಡಲೆ ಮಾತ್ರ ಉಳ್ಕೊಳ್ಳುತ್ತೆ, ಆ ಥರದ ಔಷಧಿ ಬಂದಿದ್ದಾವಂತೆ.
ಏನಾಕ್ಲ್ವಾ? ಹಾಂ, ಅದೇ
ಬಟ್ ನಮಗೆ ಅದೇನೋ ಗೊತ್ತಾಗಲಿಲ್ಲ, ಗೊತ್ತಿಲ್ಲ. ಏನು ಅಂದರೆ ನೇಗ್ಲು ಹೊಡೆಸ್ಬೇಕು ಅಂತ ಅನಿಸ್ತು, ನೇಗ್ಲೇ ಹೊಡೆಸ್ತಾ ಇದ್ದೀನಿ.
ಸಾಕಲ್ಲ ಒಂದ್ಸರಿ ಹೊಡೆದ್ರೆ?
ಸೊ ಇದು ಕೂಡ ಒಂದು ಕೆಲಸ ಇವತ್ತಿಂದು.
ಹಾಂ, ಅದೇ.
ಸ್ಪ್ರೇ ಮಾಡೋಕ್ಕೋಗಿ ಇವತ್ತು ಇನ್ನೊಂದು ಏನು ಕೆಲಸ ಹೇಳಿದ್ನಲ್ಲ, ಯಾವುದದು ಸ್ಪ್ರೇ, ಶುಂಠಿಗೆ ಸ್ಪ್ರೇ ಮಾಡೋದಕ್ಕೆ ಸ್ಪ್ರೇ ಮಾಡಲಿಕ್ಕೆ ಹೋದೆ.
ಹಾಂ, ಅದಕ್ಕೂ ಇದೆಯಾ ಕಟ್ಟೆ ಮೇಲೆ ಹೊಡೆಯೋಂಥ ಔಷಧಿ?
ಅದು ಮಿಷಿನ್ನು ನಮ್ಮದೇ ಕೈ ಕೊಟ್ಬಿಡ್ತು ನನಗೆ. ಯಾಕೋ ಅದು ಸರಿಯಾಗಿ ಮೋಟ್ರು ಸ್ಟಾರ್ಟ್ ಆಗ್ತಾಯಿಲ್ಲ.
ಓ,
ಅದಕ್ಕೆ ಅದನ್ನು ಚಾರ್ಜ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ.
ಮಣ್ಣು ಮಾತ್ರ ಭಾರಿ ಸ್ಮೂತ್ ಐತಲ್ವಾ?
ಸೊ ಅದೇನಾಗುತ್ತೋ ಗೊತ್ತಿಲ್ಲ, ಇಲ್ಲಾಂದರೆ ಬೇರೆಯವ್ರ ಮಿಷಿನ್ ಇಸ್ಕೊಂಡು ಹೊಡಿಬೇಕು. ಸೊ ಅದು ಕೂಡ ಇನ್ನೊಂದು ಕೆಲಸ ಇವತ್ತಿಗೆ ಪೆಂಡಿಂಗ್ ಆಗಿದೆ ಅದು. ಬಟ್ ಇಷ್ಟು ಕೆಲಸ
ಇನ್ನೂ ಹದ ಬೇಕಾ? ನಾವು ಇದಲ್ವಾ, ಜೆಟ್ಟಲ್ಲಿ ಹೊಡೆದಿದ್ದಲ್ಲ, ನೀರು ಹಾಯಿಸಿಲ್ಲ ಅಲ್ಲ, ಒಣಕತ್ತೆ ಬಿಡಿ. ಹಾಂ, ಅದೇ.
ಇಷ್ಟೆಲ್ಲ ಆದ ನಂತರ ನೆಕ್ಸ್ಟು ಮತ್ತು ಟ್ಯೂಷನ್ ಮುಗ್ದಿದೆ ಇವಾಗ, ಎಕ್ಸಾಮ್ ಆಗಿದೆ ಮಕ್ಕಳಿಗೆಲ್ಲ. ಸೊ ಅವ್ರ ಜೊತೆ ರೀಲ್ಸ್ ಎಲ್ಲ ಮಾಡಿಕೊಂಡು ಕುಣ್ಕೊಂಡು ಸಂಜೆ ಅವ್ರ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಇದ್ದಿದ್ದಾಯಿತು. ಆಮೇಲೆ ಮಕ್ಕಳೆಲ್ಲ ಹೋಗ್ತೀವಿ ಅಂತ ಹೇಳಿದ್ರು.
ಇವತ್ತ? ಹಾ, ಏನ್ ಹೇಳಕ್ ಬಯಸ್ತೀರಾ ಲಾಸ್ಟ್ ಡೇ?
ಲಾಸ್ಟ್ ಡೇ ಬೇಜಾರಾಗ್ತಿದೆ ಹೋಗಕ್ಕೆ.
ಓ ಸುಳ್ಳು,
ಸೆವೆಂತ್ ಕ್ಲಾಸ್ ಬಿಟ್ಟು ಹೋಗಕ್ಕೆ ಬೇಜಾರು. ದಯವಿಟ್ಟು ಸೆವೆಂತ್ ಕ್ಲಾಸಲ್ಲಿ
ನಿನ್ನ ಅದೇ ಕ್ಲಾಸಲ್ಲಿ ಕೂರಿಸ್ತೀನಿ ಕಣ, ನೋಡ್ಕೊಳ. ಹಾ, ನೀವೇನ್ ಹೇಳ್ತೀರಪ್ಪ ನಿಮ್ಮ ಮಕ್ಳ ಬಗ್ಗೆ?
ನಾಳೆನೂ ಬರ್ತಾರೆ,
ಹಾ, ನಾಳೆನೇ ಬರ್ತೀವಿ.
ನಾಳೆ ಬರ್ತಾರೆ.
ಆಯ್ತು ಆಯ್ತು, ಹೋಗುವಂತ ಚಾಕ್ಲೇಟ್ ತಗೊಂಡು ಹೋಗುವಂತ. ಹಾ, ಏನ್ ಕುಡಿಸ್ತಾ ಇದ್ದೀರಾ ಮಕ್ಳಿಗೆ ಲಾಸ್ಟ್ ಡೇ ಅಂತ? ಸರಿ ನಡೀರಿ, ಜೋರಾಗಿ ಹೊಡೀರಿ. ಏನ್ರೋ ಏನ್ ತಗೋತಾ ಇದ್ದೀರಾ?
Milky bar. Milky bar.
ನಿಂಗೆ?
ನಾನು ಮಿಲ್ಕಿ ಬಾರ್.
ಡನ್. ಅದೇ ಬೇಕಂತಲ್ಲ. ಸರಿ, ಅದು
ಏನ್ ಬೇಕು? ಅದೇ ಮಿಲ್ಕಿ ಬಾರಲ್ಲಿ ಒಳಗಡೆ ಸ್ಟ್ರಾಬೆರಿ.
ಯಾರಿಗೆ ಅಲ್ಲಿ ಸರಿ.
Yes, thank you for watching. ಹೀಗೆ ಸಪೋರ್ಟ್ ಮಾಡ್ತಾರೆ. Thank you very much.